ಎಲ್ಲ ಅಧಿಕಾರಿಗಳ ಕರ್ತವ್ಯ ಹಾಗೂ ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ರೈತರುಗಳು, ನಾಗರಿಕರ ಕರ್ತವ್ಯ. ನೋಡಿ, ಈಗಾಗಲೇ ನಾನು ಅರುನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀನಿ. ನಮ್ಮ ಅರುನಹಳ್ಳಿ ಗ್ರಾಮದಲ್ಲಿ ಸುಮಾರು 150ರಿಂದ 200 ಮನೆಗಳಿದೆ. ಈಗ ಇಲ್ಲಿಂದ ಈಗಾಗಲೇ KIADB ಒಂದು ಏನು ಮೊದಲನೇ ಯೋಜನೆಯಲ್ಲಿ ಅವರು ಹೇಳ್ದಂತೆ ಈ ನಾವು ಮೊದಲನೇ ಸಭೆಯಲ್ಲಿ ಹೇಳಿದ್ವಿ, ಕೊಯ್ರಾ ಬೆಟ್ಟಕ್ಕೆ ಮರಗಳ ಸ್ಥಳಾಂತರ ಮಾಡಿ ಅಂತ ಹೇಳಿ. ಒಂದೇ ಒಂದು ಗಿಡನೂ ಸಹ ಸ್ಥಳಾಂತರ ಮಾಡಲಿಲ್ಲ. ನಾವೇ ಇಲ್ಲಿ ಬಂದು ಖುದ್ದಾಗಿ ಮನವಿಯನ್ನು ಮಾಡಿದ್ವಿ, ಸರ್ರು ಸಹ ಇದ್ರು. ನಾವು ಒಂದೊಂದು ಗಿಡನ 2,000 3,000 ರೂಪಾಯಿ ಕೊಟ್ಟು ತೆಗೆದುಕೊಂಡು ಬಂದು ಅರುನಹಳ್ಳಿ ಬೆಟ್ಟದಲ್ಲಿ, ಕೊಯ್ರಾ ಬೆಟ್ಟದಲ್ಲಿ ಹಾಕ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಬೇಕು. ಈ ಕೊಯ್ರಾ ಬೆಟ್ಟಕ್ಕೆ ಒಂದು 30ರಿಂದ 40 ಎಕರೆ ಖಾಲಿ ಜಾಗ ಇದೆ, ಅದು ಸರ್ಕಾರಿ ಬೆಟ್ಟ. ಹಾಗಾಗಿ ಪರಿಸರ ಪ್ರಕೃತಿಯನ್ನು ಉಳಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ, ಮಾನವನ ಕರ್ತವ್ಯ. ಹಾಗಾಗಿ ನಾವೆಲ್ಲರೂ ಒಂದು ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಇವೆಲ್ಲ ಕಾರ್ಯಕ್ರಮಗಳಿಗಿಂತ ಮೊದಲು ನಾವು ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥದ್ದು. ನಮ್ಮ PDO sir ಅವರು, ಕೊಯ್ರಾ ಒಂದು ಗ್ರಾಮ ಪಂಚಾಯಿತಿಯ PDO sir ಅವರು ನಮಗೆ ಸುಮಾರು 4 ವರ್ಷದಿಂದ ಗಿಡಗಳನ್ನು ಕೊಡಿಸ್ತಾ ಇದ್ದಾರೆ, ನೀರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಅಧಿಕಾರಿ ವರ್ಗ ಸಹಾಯ ಮಾಡ್ತಾ ಇದೆ. ಹಿಂದಿನ ಸಾರಿ ಜಿಲ್ಲಾಧಿಕಾರಿಗಳು ಸಹ ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಅವರು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು, ಆದರೆ ಅದು ಕಾರ್ಯಗತ ಆಗಲಿಲ್ಲ. ದಯವಿಟ್ಟು ಈ ಒಂದು ಕಾರ್ಖಾನೆಯ ಅಧಿಕಾರಿ ವರ್ಗ ಏನಿದೆ, ಇದಕ್ಕೆ ಯಾರು ದಾತರು ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ, ನಾವು ನಮ್ಮನ್ನು ಹತ್ರಕ್ಕೂ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ದಯವಿಟ್ಟು ಜಿಲ್ಲಾಧಿಕಾರಿಗಳು ತಾವಿರ್ತಕ್ಕಂಥ ಒಂದು ಅವಧಿಯಲ್ಲಿ ಈ ಕೊಯ್ರಾ ಬೆಟ್ಟದ ಒಂದು ಪರಿಸರ ಸಂಪತ್ತನ್ನು ಉಳಿಸ್ಬೇಕಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕೊಯ್ರಾ ಬೆಟ್ಟ 40 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಒಂದು 5,000 ಗಿಡನ ನಾವು ನೆಡ್ಬೋದು. ಆ 5,000 ಗಿಡ ಇಲ್ಲಿ ಇರ್ತಕ್ಕಂಥ ಜಮೀನುಗಳಲ್ಲೇ ಇದೆ. ದಯವಿಟ್ಟು ನಾವು JCBನಲ್ಲಿ ಸ್ವಂತ ದುಡ್ಡಿನಲ್ಲಿ ಗುಂಡಿ ತೆಗೆಸ್ಕೋತೀವಿ. ಇದನ್ನ ಸ್ಥಳಾಂತರ ಮಾಡ್ತಕ್ಕಂಥ ಕಾರ್ಯ ಈ ಒಂದು ಕಾರ್ಖಾನೆಗಳ ಒಂದು ಉಸ್ತುವಾರಿಯನ್ನ ನಡೆದಿರ್ತಕ್ಕಂಥ ಒಂದು ಸಂಸ್ಥೆಯದಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಆಮೇಲೆ ಸದಸ್ಯರುಗಳು ಎಲ್ಲರೂ ಇದಕ್ಕೆ ಒಕ್ಕೂರಿನಿಂದ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ಪರಿಸರ ಸಂರಕ್ಷಣೆಗೆ ಮೊದಲನೇ ಇದೊಂದು ಕಾರ್ಯ ಮಾಡಿಬಿಟ್ರೆ ನಮಗೆ ಒಂದು ದೊಡ್ಡ ಇದಾಗುತ್ತೆ. ಆಮೇಲೆ ನಾನು ಎರಡನೇ ಪಾಯಿಂಟು, ಕೆರೆ ಒತ್ತುವರಿ, ಸರ್ಕಾರಿ ಜಾಗಗಳ ಒತ್ತುವರಿ, ಆಮೇಲೆ ಗುಂಟೋಪುಗಳ ಒತ್ತುವರಿಯನ್ನ ಸಾಹೇಬರು ಮಾಡಿಕೊಟ್ಟು ಅವುಗಳನ್ನು ಅಲ್ಲಿ ಗಿಡ ಮರಗಳನ್ನು ನೆಡೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಹಾಗಾಗಿ ಈ ಎರಡು ಕಾರ್ಯಕ್ರಮ ಅಂದರೆ ಒತ್ತುವರಿ ತೆರವು ಮತ್ತು ಕೆರೆಗಳ ಅಭಿವೃದ್ಧಿ. ಕೆರೆಗಳ ಅಭಿವೃದ್ಧಿ ನಮ್ಮ ಅರುನಹಳ್ಳಿ ಕೆರೆ, ಲಿಂಗನಹಳ್ಳಿ ಕೆರೆ, ಇಲ್ಲಿ ಬರ್ತಕ್ಕಂಥದ್ದು 4 ಕೆರೆ ಬರುವಂಥದ್ದು.
ಲಿಂಗನಹಳ್ಳಿ ಕೆರೆ, ರಬ್ನಹಳ್ಳಿ ಕೆರೆ ಮತ್ತೆ ಅರುನಹಳ್ಳಿ, ರಾಮನಾಥಪುರ ಕೆರೆ, ಈ ಕೆರೆಗಳ ಏರಿಗಳನ್ನ, ಸುತ್ತಲೂ ಏರಿಗಳನ್ನ ದೊಡ್ಡ ಮಟ್ಟದಲ್ಲಿ ಹಾಕ್ಬೇಕು. ಯಾಕೆಂದ್ರೆ ನಾವು ಕಲುಷಿತವಾಗಲ್ಲ ಅಂತ ಹೇಳ್ತೀವಿ, ಆದ್ರೆ ಅಲ್ಲಿ ಬಂದಂತಹ ಎಂಪ್ಲಾಯೀಸ್ ಇರ್ಬೋದು, ಬೇರೆ ಬೇರೆಯವ್ರು ಇರ್ಬೋದು, ಅವರು ಅದು ಕಲುಷಿತ ಮಾಡೇ ಮಾಡ್ತಾರೆ. ಈಗ ನೋಡಿ, ಒಂದು 500 ಜನ ಆ ಬೆಟ್ಟಕ್ಕೆ ಹೋಗ್ತಾರೆ ಡೈಲಿ, ಭಾನುವಾರ ಭಾನುವಾರದೊತ್ತು. ಅಲ್ಲಿ ಪ್ಲಾಸ್ಟಿಕ್ ಅನ್ನ ಎಲ್ಲ ಪ್ಲಾಸ್ಟಿಕ್ಕು, ಮದ್ಯ ಬಾಟ್ಲಿಗಳು ಎಲ್ಲವನ್ನ ಬಿಟ್ಟು ಬರ್ತಾರೆ. ಅದನ್ನ ದಿನಾ ನಮ್ ತೆಗೆಯೋದೇ ಕೆಲಸ. ನಾವು ಭಾನುವಾರ ಭಾನುವಾರ ಅದೇ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಊರಿನ ಒಂದು ಸ್ವಚ್ಛತೆಯನ್ನ ಕಾಪಾಡಲಿಕ್ಕೆ ತಾವು ಈ ಎಲ್ಲ ಕ್ರಮಗಳನ್ನ ಏನಾದರೂ ನಮಗೆ ಒಳ್ಳೊಳ್ಳೆ ಕ್ರಮಗಳನ್ನ ಹಾಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. Okay sir.